ದುಡಿದ ಕೈಗೆ ದುಡ್ಡು ಕಾಣುವಂತೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಬಡವರ ಹೊಟ್ಟೆ ಮೇಲೆ ಹೊಡೆಯುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಡವರ ಹೊಟ್ಟೆ ಮೇಲೆ ಹೊಡೆಯುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಡವರ ಹೊಟ್ಟೆ ಮೇಲೆ ಹೊಡೆಯುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಡವರಿಗೆ ನಿರ್ಲಕ್ಷಿಸುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಇಂಕ್ಲಾಬ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಇಂಕ್ಲಾಬ್ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಕೂಲಿಕರ್ ಸಂಘ ಹೋರಾಟಕ್ಕೆ ಜಯವಾಗಲಿ.
ಜಯವಾಗಲಿ.
ದೇವರಹಿಪ್ಪರಗಿ ತಾಲೂಕು ಅಂತಂದ್ರೆ ಅಡ್ಡಗಾಡಿ ಮೇಲೆ ದೀಪ ಇಟ್ಟಾಗ ಹೆಂಗಾಗ್ತದ, ಕುಡ್ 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 ಮಾಡ್ತದಲ್ಲ, ಈ ಕಡೆ ಬೆಳಕುನೂ ಅಲ್ಲ, ಈ ಕಡೆ ದೀಪ ಇಟ್ಟಂಗನೂ ಅಲ್ಲ. ನಂಗೆ ಮಾತಾಡಿದಿರಿ ನೀವು. ನಮಗೆ ನಿರ್ದಿಷ್ಟವಾಗಿ ಹೇಳ್ಬೇಕು. ನಮಗೆ ಇವರಿಗೆ ಫಾರಂ ನಂಬರ್ 6 ಕೊಟ್ಟಿದ್ದೀವಿ ನಾವು. 106 ಜನರದ್ದು ನಾವು ಫಾರಂ ನಂಬರ್ 6 ಕೊಟ್ಟಿದ್ದೀವಿ. ಅದರಲ್ಲಿ ಅರ್ಧ ಜನಕ್ಕೆ ಕೊಟ್ಟಿದ್ದೀರಿ, ಅರ್ಧ ಜನಕ್ಕೆ ಕೊಟ್ಟಿಲ್ಲ. ಕೊಟ್ಟಿಲ್ಲ ಅಂತಂದ್ರೆ ಅವ್ರಿಗೆ ನಿರುದ್ಯೋಗ ಭತ್ಯೆ ಕೊಡ್ತೀರಾ, ಆರ್ಡರ್ ಮಾಡ್ತೀರಾ ನೀವು? ನಮ್ಗೆ ಅಡ್ಡಗಾಡಿ ಮೇಲೆ ಮೇಲೆ ದೀಪ ಇಟ್ಟಂಗೆ ಮಾತಾಡ್ತಕ್ಕಂಥದ್ದು ಇದು ಸರಿಯಲ್ಲ. ನೀವೇನ್ ಮಾಡಿದಿರಲ್ಲ, ಇದಕ್ಕೆ ನಾವು ಒಪ್ಪೋದಿಲ್ಲ. ನಿಮ್ಮ ನೀತಿಗೆ ನಾವು ಧಿಕ್ಕಾರ ಹೇಳ್ತೀವಿ ನಾವು. ನಿಮ್ಮ ನೀತಿಗೆ ನಮ್ಗೆ ಅನ್ಯಾಯ ಮಾಡ್ತೀರಿ ನೀವು. ನಮ್ಮ ಬಡವ್ರ ಹೊಟ್ಟಿ ಮೇಲೆ ಹೊಡಿಯಕ್ ಬರಬೇಡ್ರಿ ನೀವು. ಹೊಟ್ಟಿ ತೋರಿಸ್ತೀವಿ, ಬೆನ್ನಿಗೆ ಹೊಡ್ರಿ ನೀವು ಬೇಕಾದ್ರೆ. ನಮ್ಗೆ ಸುಳ್ಳು ಹೇಳಿ ದಾರಿ ತಪ್ಪಿಸ್ತಕ್ಕಂಥದ್ದು ಬೇಡ. ಯಾರೋ ಒಬ್ಬ ಹೆಣ್ಮಗಳಿಗೆ ರೇಷನ್ ಕಾರ್ಡ್ ಇಲ್ಲ ಅಂತಂದ್ರೆ ಸಿದ್ದರಾಮಯ್ಯನ ಬೆಲೆಗೆ ಹೋಗು ನೀನು ಅಂತ ಹೇಳ್ತಕ್ಕಂಥದ್ದಾಗಲಿ, ಒಬ್ಬ ಒಂಟಿ ಮಹಿಳೆ ಇರ್ತಕ್ಕಂಥಾಗೆ ನನಗೆ ಆಗೋದಿಲ್ಲ ಸಿದ್ದರಾಮಯ್ಯನ ಬೆಲೆಗೆ ಹೋಗ್ರಿ ನೀವು ಅಂತ ಹೇಳ್ತಕ್ಕಂಥದ್ದಾಗಲಿ, ಅದೇ ಹೇಳೋದನ್ನ ಸಮಾಧಾನದಿಂದ ನಿನಗೆ ಇಂತಿಂಥ ದಾಖಲೆ ಬೇಕು, ಇಂತಿಂಥದ್ದು ಕೊಡ್ರಿ ಅಂತ ಹೇಳಿದ್ರೆ ಕೊಡ್ಲಕ್ಕೆ ನಾವು ತಯಾರಿದ್ದೀವಿ. ನಾವು ಏನು ಮಾಡೀವಿ, ಪರಿಶೀಲನೆ ಮಾಡ್ಲಿಕ್ಕೆ ಇವ್ರಿಗೆ ಕೊಟ್ಟಿದ್ದೀವಿ. ಏನು ರೇಷನ್ ಕಾರ್ಡ್ ಕೊಟ್ಟಿದ್ದೀವಿ, ಆಧಾರ್ ಕಾರ್ಡ್ ಕೊಟ್ಟಿದ್ದೀವಿ, ಬ್ಯಾಂಕ್ ಅಕೌಂಟ್ ಕೊಟ್ಟಿದ್ದೀವಿ, ಎಲ್ಲ ಕೆಲವು 106 ಜನರದ್ದು ಮಾಡಿಗೆಸಿ ಕೊಟ್ಟಿದ್ದೀರಿ. ಇನ್ನೂ ಉಳಿದಂಥ ಜನರು ಏನಾರ ಒಂಟಿ ಮಹಿಳೆ ಇರ್ತಕ್ಕಂಥ, ಒಬ್ಬಾಕಿನೇ ಇರ್ತಕ್ಕಂಥದ್ದು, ಆಕಿ ಗಂಡ ಇದ್ದಿಲ್ಲ, ಎಲ್ಲೇ ಓಡಿ ಹೋಗಿದ್ನ ಅಂತಂದ್ರೆ ಎಲ್ಲಿಂದ ತೊಗೊಂಬರ್ಬೇಕು, ಅವ್ನು ತೊಗೊಂಡು ಬರ್ಲಕ್ಕೆ ಆಗ್ತದೇನು ಹೇಳ್ರಿ? ಅಥವಾ ಗಂಡ ಸತ್ತನ ಆಕಿಗೆ ಇನ್ನೊಬ್ಬನ ಗಂಡನ ಯಾರನ್ನ ಮಾಡ್ಬೇಕು ಹೇಳ್ರಿ? ಇಂಥ ಅಪಮಾನ ಅವಮಾನ ನಮ್ಮ ಹೆಣ್ಮಕ್ಳಿಗೆ ತಾಯಿದಾರಿಗೆ ಮಾಡ್ತೀರಿ ನೀವು ಅಂತಂದ್ರೆ ಇದಕ್ಕಿಂತ ಅಪರಾಧ ಘೋರವಾದ ಅನ್ಯಾಯ ಯಾರು ಮಾಡ್ಲಕ್ ಸಾಧ್ಯ ಅದ? ನಿಮ್ಮ PDOಗಳಿಗೆ ಹೇಳಕ್ ಆಗವಲ್ದು, ನಿಮ್ಮ ಕಂಪ್ಯೂಟರ್ ಆಪರೇಟರ್ಗೆ ಹೇಳಕ್ ಆಗವಲ್ದು. ಆದ್ರೆ ನಮಗೆ ಕತಿ ಹೇಳಕ್ ಬಂದಿರಿ, ನಿಮ್ಮ ಕತಿ ನಾವು ಕೇಳಕ್ ಬಂದಿಲ್ಲ. ನಾವು ನಮ್ಮ ಒಡಲಾಳದ ಮನಸ್ಸಿನ ಮಾತನ್ನು ನಿಮ್ಗೆ ಹೇಳಕ್ ಬಂದಿದೀವಿ ನಾವು. ಅಂದ್ರೆ ಕೆಲಸ ಕೊಡಕತ್ತೀವಿ ಅಂತ ಹೇಳಿದ್ರಿ, ಸಂತೋಷ. ಆದ್ರೆ ನಾವು ಶಾಪುರ್ ತಾಲೂಕಿನಾಗ, ಯಾದಗಿರಿ ಜಿಲ್ಲೆದಾಗ ಒಂದೊಂದು ಪಂಚಾಯತಿಗೆ ಇವತ್ತು ಬೇಕಾದ್ರೆ ಡಾಟಾ ಕೊಡ್ತೀನಿ, 2-2 ಸಾವಿರ ಜನ ಕೆಲಸ ಮಾಡ್ತಿದ್ದಾರೆ. 2,000 ಜನಕ್ಕೂ ಸಹ ನಾ ಹೆಂಗೆ NMMS ಮಾಡಬೇಕು ಅಂತ ನಮಗೆ ಗೊತ್ತದ. ಅಲ್ಲಿ ನಾವು ಹೆಂಗ್ ಮಾಡಿಸ್ತೀವಿ ಅಂತ ನಮ್ಗೆ ಗೊತ್ತದ ನಮಗೆ. ಮೊನ್ನೆ ನಿಮಗೆ ಬಿಜಾಪುರ ಜಿಲ್ಲೆದಾಗ ಮಾರ್ಚ್ 25ಕ್ಕೆ ನಿಮ್ಮ CO ಅವರು ಒಪ್ಕೊಂಡಿದ್ದಾರೆ, ನಿಮ್ಮ DSN ಒಪ್ಕೊಂಡಿದ್ದಾರೆ, ನಿಮ್ಮ PD ಒಪ್ಕೊಂಡಿದ್ದಾರೆ. ಇಟ್ಟು ಹೇಳಿದ್ರು ಸಹ ಇಲ್ಲಿ ಕೆಳಗಿಳದಿಲ್ಲ ಅಂತಂದ್ರೆ ಇದು ಎಲ್ಲಿ ಆದ ನ್ಯಾಯ ದೇವರಹಿಪ್ಪರಗಿ ತಾಲೂಕಿನಾಗ ಅಂತ ನಾವು ಕೇಳಕ್ಕೆ ಇಲ್ಲಿಗೆ ಬಂದಿದ್ದೀವಿ ನಾವು. ಅವತ್ತು ನೀವು ಮೀಟಿಂಗ್ ಮಾಡಿ ನಮಗೆ ಏನು ಹೇಳಿದ್ರಿ ನೀವು? ನಿಮ್ಮ ಜಿಲ್ಲಾ ಪಂಚಾಯತಿಯಲ್ಲಿ ಏನು ಹೇಳಿದ್ರಿ ನೀವು?
ನಾವು ಇದು ಮಾಡ್ತೀವಿ. ನಾವು ನಮ್ಮ ಮೇಡಮ್ ಅವ್ರು ಹೇಳಿದ್ರು, ನಾ ಸ್ವಾಗತ ಮಾಡ್ತೀನಿ. ನೀವು ಕೆಲವು ಮಾತುಗಳು ಸಕಾರಾತ್ಮಕವಾದ, ಕೆಲವು ವಿಕಾರಾತ್ಮಕವಾಗಿ ಮಾತಾಡ್ತೀರಿ ನೀವು. ಅಂದ್ರೆ ಒಂದೇ ಊರಾಗ ಅಲ್ಲೊಂದು ಕೆಲಸ ಅದ, ಅಲ್ಲೊಂದು ಕೆಲಸ ಅದ, ಅಲ್ಲೊಂದು ಕೆಲಸ ಅದ ಅಂತ ಹೇಳಿದ್ರಿ ಅಲ್ಲ. ನಿಮ್ಮ ಕಂಪ್ಯೂಟರ್ ಆಪರೇಟರ್ ಅದಾರ, TFT ಅದಾರ, CKM ಅದಾರ. ಇವ್ರು ಕಡಿಮೆ ಇದ್ರ ಪಂಪ್ ಆಪರೇಟರ್ಗಳಿಗೂ ಕೊಡ್ಸ್ಯಾರ. ಇವತ್ತು ನಾವು ಗುಂಡ್ಲಗೇರ, ಇವತ್ತ ನಮ್ಮ ಅನ್ನಪೂರ್ಣ ಪಂಚಾಯತಿ ಒಳಗಡೆ ಗುಂಡ್ಲಗೇರದಾಗ ಪಂಪ್ ಆಪರೇಟರ್ಗೂ ಸಹ ನಾ NMMS ಮಾಡ್ಲಕ್ಕೆ ಹೇಳಿದೆ. ನಾನು ಆಗಸ್ಟ್ 16ನೇ ತಾರೀಕಿಗೆ ಪ್ರಿಯಾಂಕ ಖರ್ಗೆ ಅವರು ಸೇರಿ, ಅರುಣ್ ಕುಮಾರ್ ಸೆಂಟ್ರಲ್ನಿಂದ ಬಂದಿರ್ತ ಕಮಿಷನರ್ ಅವರು ಸೇರಿಸಿ, ಪವನ್ ಕುಮಾರ್ ಮಾಲಪಾಟಿ ಅವರು ಸೇರಿಸಿ ನಾವು ಮೀಟಿಂಗ್ ಮಾಡಿದಾಗ ನಮಗೆ NMMS ಮಾಡೋಕೆ ಆ್ಯಪ್ ನಮ್ಮ ಕೂಲಿಕಾರಿಗೆ ಬೇಕಾಗಿಲ್ಲ, ನಮ್ಗೆ ನಿಮ್ಮ ಪಂಚಾಯತಿಯಿಂದನೇ ಮಾಡಬೇಕು. ನಮಗೆ ಮಾಡಿದ್ರಿ ಅಂತಂದ್ರೆ ನಮ್ಗೆ ಕಳುವು ಮಾಡ್ಯಾರ, ಕಳುವು ಮಾಡ್ಯಾರ, ಕಳುವು ಮಾಡ್ತಾರ, ಕಳುವು ಮಾಡ್ತಾರ ಅಂತ ನಮ್ಗೆ ಅಪಾದನೆ ಮಾಡ್ತೀರಿ. ಬಡವರು ಮಾಡಿದ್ರೆ ದೊಡ್ಡ ಕಳತನ ಅಂತ ನಮ್ಗೆ ಒಪ್ಪಿಸ್ತೀರಿ ನೀವು. ನೀವೇ ಪಂಚಾಯತಿಯಿಂದ ಮಾಡಬೇಕು ಅಂತ ಹೇಳಿದಾಗ ಅದು ಒಪ್ಕೊಂಡಿದಾರ. ಅದೇ ರೀತಿಯಲ್ಲಿ ಇಲ್ಲಿನೂ ಸಹ ನಿಮ್ಮ ಪಂಚಾಯತಿ ಸಿಬ್ಬಂದಿಗೆ ಹಚ್ಚಿಗೇಸಿ ಮಾಡ್ತಕ್ಕಂಥದ್ದು ಮಾಡಿದ್ರೆ 100 ಕೆಲಸ ಇದ್ರೂ ಒಂದೇ ದಿವಸ ಮಾಡ್ಬೋದು. ಇದಕ್ಕೇನು ಏನು ಇವರಿಗೆ ಆ ತಾಕತ್ತದ, ಅದು ಮಾಡ್ಲಕ್ ಸಾಧ್ಯ ಅದ. ಇವ್ರ ಮನಸ್ಸು ಮಾಡ್ಬೇಕಷ್ಟೇನೆ, ಇವ್ರ ಮನಸ್ಸು ಮಾಡಕ್ ತಯಾರಿಲ್ಲ. ತಾಲೂಕ್ ಪಂಚಾಯತಿ ಮೇಡಮ್ ಅವರೇ, ನೀವು ಇದು ಮನಸ್ಸು ಮಾಡಿದ್ರೆ ಖಂಡಿತ ಹೆಂಗ್ ಮಾಡಿಸ್ಬೇಕು ಅಂತ ನೀವು ಮನಸ್ಸು ಮಾಡಿದ್ರೆ ಖಂಡಿತ ಆಗ್ತದೆ. ಇಲ್ಲಿ ಅಂಬಳೂರು ಪಂಚಾಯತ್, ಕೊಂಡಗುಳಿ ಪಂಚಾಯತ್ ಕೊಂಡಗುಳಿಯಾಗ 4 ವರ್ಕ್ ನಡ್ಲಿ, ಅಂಬಳೂರಾಗ 4 ನಡ್ಲಿ, ಕೆಸರಟ್ಯಾಗನು ನಡ್ಲಿ, ಇನ್ನೊಂದು ಊರಾಗನು ನಡ್ಲಿ. ನಾವು ನಡೆಯೋದಕ್ಕೆ ತಕರಾರಿಲ್ಲ ನಮ್ದು. ಇಲ್ಲಿ ಮಿಸ್ಗೈಡ್ ಮಾಡಕತ್ತಾರ ನಿಮ್ಗೆ. ನಾವು ಅವ್ರಿಗೆ ಕೊಟ್ಟಿರಿ ಯಾಕಂತ ನಾವು ವಿರೋಧ ಮಾಡಿಲ್ಲ. ನಾವು 106 ಜನ ಕೊಟ್ಟಿವಿ, ಅರ್ಧ ಜನಕ್ಕೆ ಕೊಟ್ಟಿರಿ, ಅರ್ಧ ಜನಕ್ಕೆ ಕೊಟ್ಟಿಲ್ಲ ಅಂತ ನಾವು ಕೇಳಿದ್ರೆ ಅವ್ರಿಗೆ ಕೊಟ್ಟದಕ್ಕೆ ಇವ್ರಿಗೆ ಸಂಕಟ ಆಗ್ಯದ್ರಿ ಅಂತ. ಅವರು ನಮ್ಮ ಅಣ್ಣತಂಬ್ರಪ್ಪ, ಅವರು ನಾವು ರಕ್ತ ಹಂಚ್ಕೊಂಡು ಹುಟ್ಟಿದವ್ರು ಅಯ್ಯಪ್ಪ. ನಾವು ಹಿಂಗೆ ಬಂದ್ಗೇಸ್ ಮೇಡಮ್ಗೆ ಹಿಂಗೆ ಹೇಳಿದ್ಗಳಿಗೆ ಒಪ್ಕೊಂತಾರ ಅಂತ ತಿಳ್ಕೊಂತೀರಿ. ಅವರು ನಮ್ಮ ಅಣ್ಣತಂಬ್ರದಾರ, ಅವರಿಗೂ ಕೆಲಸ ಕೊಡ್ರಿ, ನಮ್ದೇನು ತಕರಾರಿಲ್ಲ. ಆದರೆ ಕೆಲಸ ಕೊಡುವಾಗ 1 ರಿಂದ 50 ಜನರಿಗೆ ಒಂದು ಕೆಲಸ ತೆಗಿರಿ, ಅಲ್ಲಿ ಕೆಲಸ ನೋಡ್ಕೊಳ್ಳಕ ಔಟ್ಪುಟ್ಟು ಎರಡೂ ತೆಗಿರಿ. ಯಾವ ಕೆಲಸ ಎಷ್ಟು ಮಾಡಿದ್ರು ಇದ್ರಾಗ ಏನದಮ್ಮ ಗೊತ್ತಾ, ಕೆಲ್ಸಕ್ಕೆ ಎಲ್ಲರೂ ಬಂದಾಗ ಕೆಲಸ ಮಾಡ್ಲಾರ್ದವು ಬೀಡಿ ಸೇದ್ಕೊಂತ ಕುಂದಿರ್ತಾನ, ತಂಬಾಕು ತಿಕ್ಕೊಂಡು ಕುಂದ್ರಕ್ಕೆ ಒಬ್ಬಕ್ಕೆ ಬರ್ತಾಳ. ನಾವು ಕೆಲಸ ಮಾಡೋರೆ ಮಾಡಬೇಕು, ಮಾಡೋರೆ ಸಾಯ್ಬೇಕು. ಅವ್ರಿಗೆ ಪಗಾರ ಎಷ್ಟು, ನಿಮ್ಮ ಸಂಗಟ ಎಷ್ಟು ಹಾಕ್ತಾರೋ ಅಷ್ಟೇ ಪಗಾರ ಅವ್ರಿಗೂ ಸಿಗ್ತದ. ಅದಕ್ಕಾಗಿ ನಾವು ಗುಂಪಿನ ಪ್ರಕಾರ ಫಾರ್ಮ್ ನಂಬರ್ 6 ಕೊಟ್ಟ ಪ್ರಕಾರ ಕೆಲಸ ಕೊಡ್ರಿ. ನೀವು ಒದ್ದಗೇಸಿ ತೋರ್ಸ್ರಿ ನೆಲ, ಅದು ಅಗದಗೇಸಿ ಹೋಗ್ಗೇಸಿ ನಾವು ತೋರ್ಸ್ಗೇಸಿ ನಿಮ್ಗೆ ಆಯ್ತಾ ಇಲ್ಲ ಅಂದ್ರೆ ಆದ ಆಗ್ಯದ ಅಂದಾಗ ನಮಗೆ ಮನೆಗೆ ಕಳಿಸ್ರಿ ನೀವು ಅಂತಂತೀವಿ. ಅಂದ್ರೆ NMMS ಮಾಡೋ ಅಂತಂದ್ರೆ ಅಧ್ಯಕ್ಷ ಬ್ಯಾಡ್ರಿ ಅಂತಾರ, ಆ ಅಧಿಕಾರಿ ಬೇಡ ಅಂತಾರ, ಅವ್ರು ಬೇಡ ಅಂತಾರ, ಇವ್ರು ಬೇಡ ಅಂತಾರ ಅಂತ ಹೇಳಿಗೆ ನೆವ ಹೇಳ್ತಕ್ಕಂಥದ್ದು. ಇದು ಯಾವುದೇ ಕಾರಣಕ್ಕೂ ನಾವು ನಮ್ಮ ಸಂಘ ಒಪ್ಪೋದಿಲ್ಲ.
ನೀವು ಕಡಿಮೆ ಕೆಲಸ ಮಾಡಿದ್ರೆ ಕಡಿಮೆ ಕೂಲಿ ಬರ್ರಿ. ನಾವು ಸತ್ಯ ನುಡಿಯೋರಿದ್ದೀವಿ, ನಿತ್ಯ ದುಡಿಯೋರಿದ್ದೀವಿ, ಕಾಯಕವೇ ಕೈಲಾಸ ಅನ್ನೋರಿದ್ದೀವಿ, ದುಡಿಮೆನೆ ದೇವ್ರು ಅನ್ನೋರಿದ್ದೀವಿ. ನಮ್ಮ ದೇವ್ರಿಗೆ ನಾವು ಮೋಸ ಮಾಡೋರಲ್ಲ, ನಾವು ಇಲ್ಲಿ ಬಂದಿರತಕ್ಕಂಥ ತಾಯಂದರು ನಾವು. ಆದ್ರೆ ನಿಮ್ಮ ಟೋಳಿ ಏನದ, ನಿಮ್ಮ ಅಧಿಕಾರಿ ವರ್ಗ ಏನದ, ನಮಗೆ ಮೋಸ ಮಾಡ್ತಕ್ಕಂಥದ್ದು. ನಿಮ್ಮ ಕಣ್ಣಾಗ ಮಣ್ಣು ಹಾಕಿ ಹೋಗಕತ್ಯಾರ, ನಮಗೂ ಮೋಸ ಮಾಡಕತ್ಯಾರ. ಅವ್ರ ಮುಂದೆ ಕೂಡಿಸ್ರಿ, ನಾವು ಕೊಡ್ತೀವಿ, ಮಾತಾಡ್ರಿ ನೋಡಮ್ಮ. ನೀವು ಎಲ್ಲಿ ತಪ್ಪಾಗ್ಯದ, ನಮಗ್ ತಪ್ಪಾದ್ರೆ ಕಾಲನು ಕೊಳ್ಳಾಗ ಹಾಕಿ ಕಳ್ಸ್ರಿ, ನಾವು ಊರು ತುಂಬ ಮೆರೆಸ್ರಿ, ನಾವು ತಯಾರಿದೀವಿ. ಆದ್ರೆ ನಿಮ್ಮವ್ರು ತಪ್ಪು ಮಾಡಿದ್ರೆ ಏನ್ ಮಾಡ್ತೀರಿ ಅಂತ ಕನ್ನಡನ ಹೇಳ್ರಿ ನೋಡಮ್ಮ. ಆದ್ರೆ ಇಲ್ಲ, ಯಾಕೆ ಅಧಿಕಾರಿ ವರ್ಗ ಅಧಿಕಾರಿಗಳನ್ನು ರಕ್ಷಣೆ ಮಾಡಿಕೊಳ್ಳಕ್ ಬಂದಿರಿ ನೀವು ಹೊರತು ನಮ್ಮ ಬಡವ್ರ ಹೊಟ್ಟಿ ತುಂಬಿಸಕ್ ನೀವು ಇಲ್ಲಿ ಬರ್ಲಿಲ್ಲ ಅಂತಕ್ಕನ್ನೋದು ನನ್ನ ಆರೋಪ. ತಾಯಂದ್ರೆ ಅವರೊಬ್ಬ ತಾಯಿ ಅದಾರ, ಆದ್ರೆ ಅವ್ರ ಇತಿಮಿತಿ ಒಳಗಡೆ ಕೆಲಸ ಮಾಡಕ್ ಏನೇನದ ಅದೆಲ್ಲ ಬಳಕೆ ಮಾಡಿದ್ರೆ ಹೆಣ್ಣಿನ ಕಷ್ಟ ಹೆಣ್ಣಿನ ಹೆಣ್ಮಕ್ಳಿಗೆ ಗೊತ್ತಾಗ್ತದಂತಾರ. ಆದ್ರೆ ನಮ್ಮ ಅಕ್ಕಿಗೆ ಯಾಕ ಅರ್ಥ ಆಗವಲ್ದಾಗ್ಯದ. ನಾನ್ ನಿಮಗೆ NMR ಇವತ್ತೇ ತೆಗಿಸಿ ಕೊಡ್ತೀನಿ ಅಂದ್ರೆ ಅವ್ರ PDOನು ಇಲ್ಲೇ ಯಾರ, ಕಂಪ್ಯೂಟರ್ ಆಪರೇಟರ್ ಇಲ್ಲೇ ಅದಾರ, ಅವ್ರ JE ಇಲ್ಲೇ ಅದಾರ, ಅವ್ರು ಎಲ್ಲರೂ ಇಲ್ಲೇ ಅದಾರ. ಒಂದು ತಾಸು ಸಾಕು ಅವ್ರಿಗೆ ನಮ್ಗೆ NMR ಕೈಯಾಗ ಕೊಡೋದು. ಆದ್ರೆ ಅದು ಕೊಡಕ್ ತಯಾರಿಲ್ಲ. ನಾವು ಹೇಳಕತ್ತೀವಿ, ಮಳೆಗಾಲ ಬಂತು, ಮಳೆ ಬಂದದ, ನಾವು ತಕ್ಕನ್ನೋದನ್ನ ಕೈ ಜೋಡಿಸಿ ಹೇಳ್ತೀನಿ ನಿಮ್ಗೆ. ಇದು ಯಾಕೆ ಮಾಡ್ತೀರಿ ನೀವು, ಇದು ಮಾಡಬೇಡ್ರಿ ಅಂತಕ್ಕನ್ನೋದನ್ನೇ ನಾನು ಕೇಳ್ತಕ್ಕಂಥದ್ದು. ಅದಕ್ಕೆ ತಾಯಂದ್ರೆ ಅವ್ರ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ಒಂದೆರಡು ಪಂಚಾಯತಿ ಅವ, ಹುಣಸಾಳ ಪಂಚಾಯತಿ, ಕೊಂಡಗುಳ ಪಂಚಾಯತಿ, ಆ ಪಂಚಾಯತಿ PDO, panchayat operator, panchayat ಜೈಗಳು, ಅವ್ರು ಏನೇನು ಕೆಲಸ ಅದ ಅಂತಕ್ಕನ್ನೋದನ್ನ ತೊಗೊಂಡು ಬರಲಿ. ತೊಗೊಂಡು ಬಂದು NMR generator ಮಾಡಲಿ. ಮಾಡಿ ನಮ್ಮ ಕೈಯಾಗ NMR ಕೊಟ್ರಂದ್ರೆ ನಾವು ಮನೆಗೆ ಹೋಗಮ್ಮ, ಅಂದ್ರೆ ನಾಳೆ ನಮಗೆ ಕೆಲಸ ಮಾಡಮ್ಮ. ಕೆಲಸ ಮಾಡಿದ್ರೆ ನಮ್ಮ ಹೊಟ್ಟೆ ತುಂಬ್ತದ. ಮುಂದೆ ಆಷಾಢ ಬರ್ತದ, ನಾಳೆ ಈಗ ಹೊಲ ಬಿತ್ಕೊಳ್ಳಮ್ಮ. ಮುಂದೆ ನೀ ಕೆಲಸ ಏನದ ಈಗ ಒಂದು ವಾರ 15 ದಿವಸ ಮಾಡೋಣ, ಮತ್ತೆ ಆಷಾಢದಾಗ ಒಂದು 15 ದಿವಸ 20 ದಿವಸ ಕೆಲಸ ಸಿಗೋದಿಲ್ಲ. ಬೆಳೆನೂ ಬಾಡಿ ಇರ್ತದ, ನಮ್ಮ ಮುಖನೂ ಬಾಡಿ ಇರ್ತದ. ಅವಾಗ ಒಂದು 20 ದಿವಸ ಕೆಲಸ ಕೊಟ್ಟಿರಪ್ಪ ಅಂದ್ರೆ ಮುಂದೆ ನಾಗರಾಮಸ್ಯಾಗ ನಾವು ನಗ್ತೀವಿ. ಇಲ್ಲ ಅಂತಂದ್ರೆ ನಮ್ಗೆ ಅಳೋ ಕೆಲಸ ಮಾಡಬೇಡ ತಾಯಿ. ಅದಕ್ಕೆ ನೀವು ದಯವಿಟ್ಟು ನೀವು ಒಳಗೆ ಹೋಗಿರಿ, ನಿಮ್ಮ ಸಿಬ್ಬಂದಿ ಕರ್ಕೊಂಡು ಮಾತಾಡ್ರಿ, ಮಾತಾಡ್ಕೊಂಡು ಏನು ಮಾಡ್ತೀರಿ ಅಂತಕ್ಕನ್ನೋದನ್ನ ನೀವೊಂದಿಷ್ಟು ಹೇಳ್ಕೊಂಡು ಬರ್ತಕ್ಕಂಥದ್ದು ಮಾಡ್ರಿ. ದಯವಿಟ್ಟು ನಮಗೆ ಕೂಲಿಕಾರ ಬಗ್ಗೆ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸ ಮಾಡಬೇಡ್ರಿ. ಯಾರೋ ಮಾತು ಕೇಳಿ ಏನೇನೋ ದಾರಿ ತಪ್ಪಿಸಂಥದ್ದು ಮಾಡಬೇಡ್ರಿ. ನಾವು ಫಾರಂ ನಂಬರ್ ಇದು ಜಾಬ್ ಕಾರ್ಡ್ ಮಾಡಿಕೊಡ್ಬೇಕು ಅಂತ ಕೊಟ್ಟಿರ್ತಕ್ಕಂಥದ್ದನ್ನು ಒಂಟಿ ಮಹಿಳೆ ಇರ್ತಕ್ಕಂಥದ್ದು ಅದು ಸರಿಯಾಗಿ ಹೇಳ್ರಿ ನಮ್ಗೆ. ಅದನ್ನ ಅವರು ನಮ್ಗೆ ಹೇಳ್ತೀವಿ. ಒಬ್ಬೊಬ್ಬನೇ ಮಹಿಳೆ ಇದ್ದಾಗ ಜೋಡಿ ಬೇಕು ಅಂತ ಹೇಳ್ತಕ್ಕಂಥ ಉದ್ದಟತನ ಇದು ಆಗಬಾರ್ದು. ನಮಗೂ ಗೊತ್ತದ ಈ ಕಾಯ್ದೆ ಆಗ್ಬೇಕು ಅಂತ ಹೋರಾಟ ಮಾಡಿದವರು ನಾವಿದ್ದೀವಿ. ಈ ಕಾಯ್ದೆ ಜಾರಿ ಆಗ್ಬೇಕಂತ ಜೈಲಿಗೆ ಹೋದವರು ನಾವಿದ್ದೀವಿ. ಆದ್ರೆ ಈ ದೇಶ ಮಟ್ಟದಲ್ಲಿ ಸಂಘಟನೆ ಕಟ್ಟಿಕಸಿ ಇಡೀ ದೇಶ ತುಂಬಾ ಓಡಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಕರ್ನಾಟಕ ಅಷ್ಟೇ ಅಲ್ಲ, ಆದ್ರೆ ಒಂದು ದೇವರಿಬ್ಬರಿಗೆ ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ, ನಾನು ಇಡೀ ಕರ್ನಾಟಕ ತುಂಬ ಎಲ್ಲಾ ಜಿಲ್ಲೆಗಳಲ್ಲಿ ಹೋಗಿದ್ದೀನಿ. ಆದ್ರೆ ಇಲ್ಲಿ ಯಾರು ಬರೋದಿಲ್ಲ. ಬಂದಿರಿ ಸಂತೋಷ ಅಂದಿರಿ, ಬಂದವ್ರಿಗೆ ಸಂತೋಷ ಅನ್ನೋದು ಬಿಟ್ಟು ಅವ್ರು ಸಂತೋಷ ಮಾಡಿ ಕಳ್ಸವಲ್ರಿ, ಅಸಂತೋಷ ಮಾಡಿ ಕಳಿಸ್ಬೇಕು ಅಂತೀರಿ. ಇದು ಬೇಡ ತಾಯಿ. ಆದ್ರೆ ನೀವು ನಿಮ್ಮ ಸಿಬ್ಬಂದಿ ಕರ್ಕೊಂಡು ನಮ್ಗೆ ಜಾಬ್ ಕಾರ್ಡು ಏನೇನು ಆಗಿಲ್ಲ ಅವ್ರನ್ನ ಕೊಡಿಸ್ರಿ, ನಮ್ಗೆ NMR ಕೈಯಾಗ ಕೊಟ್ರಿ ಅಂದ್ರೆ ನಾವು ಇಲ್ಲಿಂದ ಹೋಗ್ತೀವಿ, ಇಲ್ಲ ಅಂತಂದ್ರೆ ನಾವು ಇಲ್ಲೇ ಕೂಡ್ತೀವಿ ಅಂತ ಕನ್ನಡದಲ್ಲಿ ಹೇಳ್ತೀವಿ. ಇಲ್ಲ ಅಂತಂದ್ರೆ ನಿಮ್ಮ ಜಿಲ್ಲಾ ಪಂಚಾಯತಿ CO ಬರೋವರೆಗೆ ನಮ್ಮ ಹೋರಾಟ ಇದು ಮುಂದುವರಿತದೆ ಅಂತ ಕನ್ನಡನ ನಿಮ್ಮ ಮುಂದೆ ನಾವು ಹೇಳ್ತೀವಿ.